ನಮಸ್ಕಾರ ಬಂಧುಗಳೇ, ನೋಡಿ ಈಗ ನಾವು ಇಲ್ಲಿ ಮಟ್ಟಿಗುಳ್ಳದಿಂದ ಮಟ್ಟಿಗುಳ್ಳ ಅಲ್ಲಿ ಇಟ್ಟಿದ್ದೇವೆ. ಒಂದು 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 ಕಿಲೋದಷ್ಟು ತಗೊಳ್ಬೇಕಾಗ್ತದೆ ಅಷ್ಟು. ಅದನ್ನು 1 ಕಿಲೋ ಒಂದು ಮಟ್ಟಿಗುಳ್ಳ ಬೇಕು. ನೋಡಿ, ಇದರಲ್ಲಿ ಅಕ್ಕಿ ಈ ಅಳತೆಯಲ್ಲಿ 4 ಲೋಟ ಬೇಕು, ಆಯಿತಾ. ಅದಕ್ಕೊಂದು ಅರ್ಧ ಗಡಿಯಷ್ಟು ತೆಂಗಿನ ತುರಿ, ಇದು ತುರಿದ ಇದು ತೆಂಗಿನ ಹೂವು, ಅದು ಸ್ವಲ್ಪ ಹೆಚ್ಚಾದರೂ ತೊಂದರೆ ಇಲ್ಲ, ತೆಂಗಿನ ಹೂವು ಹೆಚ್ಚಾದರೂ ತೊಂದರೆ ಇಲ್ಲ. ನೋಡಿ, ಅದಕ್ಕೆ ಆ ಅಳತೆಗೆ ಸರಿಯಾಗಿ ಒಂದು 12 ಘಾಟಿ ಮೆಣಸುಗಳು, ಒಂದು 2 ಟೀ ಸ್ಪೂನು, 2 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ, ಒಂದು ಸಣ್ಣ ಸ್ಪೂನು ಜೀರಿಗೆ, ಒಂದಿಷ್ಟು ತುಂಡು, 2 ತುಂಡು ಬೆಲ್ಲ, ಮತ್ತು ಒಂದೆರಡು ನೀರುಳ್ಳಿ, ಮತ್ತು ಸ್ವಲ್ಪ ಹುಳಿ, ಮತ್ತು ಸ್ವಲ್ಪ ಅರಸಿನ, ಇಷ್ಟನ್ನು ಸೇರಿಸಿಕೊಂಡು
ಎರಡು ಹೊತ್ತು, ಒಂದು ಹಿಡಿ, ಎರಡು ಹಿಡಿ. ರುಚಿಗೆ ತಕ್ಕಷ್ಟು ಉಪ್ಪು.
ಇದನ್ನು ಅಕ್ಕಿಯನ್ನು ಒಂದು ಅರ್ಧ ಗಂಟೆ ಮೊದಲು ನೆನೆಸಬೇಕು ಸ್ವಲ್ಪ. ಆಗ ಅದು ನೈಸಾಗಿ ರುಬ್ಲಿಕ್ಕಾಗ್ತದೆ. ನೈಸಾಗಿ ರುಬ್ಬಿ ಎಲ್ಲವನ್ನು ರುಬ್ಬಿ ಅದು ಹೇಗೆ ಈ ಇದರ ಮಟ್ಟಿಗುಳ್ಳದ್ದು Dosa ಅಂತ ಹೇಳಿದರೆ, ಈ Dosa ಹಿಟ್ಟಿಗೆ, ಈ ಖಾರ ಹಿಟ್ಟಿಗೆ ಆ ಮಟ್ಟಿಗುಳ್ಳವನ್ನು ಮುಳುಗಿಸಿ ತೆಗೆದು Dosa ಕಾವಲಿಯಲ್ಲಿ ಇಡ್ತಾ ಹೋಗುದು, ಒಂದೊಂದೇ ಒಂದೊಂದೇ ಇಡ್ತಾ ಹೋಗುದು. ಜಾಯಿಂಟ್ ಆಗ್ತದೆ ಅದು ತನ್ನಷ್ಟಕ್ಕೆ, ಬೇಯುವಾಗ ಜಾಯಿಂಟ್ ಆಗ್ತದೆ. ಹಾಗೆ ಅದು ಅದಕ್ಕೆ ಚಟ್ನಿ ಗಿಟ್ನಿ ಏನಿಲ್ಲದೆ ಇದರಲ್ಲೇ ಉಂಟು ಖಾರ ಚಟ್ನಿ, ಇದಕ್ಕೆಲ್ಲ ಮಸಾಲೆ ಉಂಟಲ್ಲ, ಇದೇ ಚಟ್ನಿಯಾಗಿ ಕೂಡ ಆಗ್ತದೆ. Dosa ಹಾಕಲಿಕ್ಕೆ ಆ ಮಟ್ಟಿಗುಳ್ಳವನ್ನು ಹಿಡ್ಕೊಳ್ಳುವಂಥದ್ದು ಬೇಸ್ ಕೂಡ ಅದೇ ಆಗ್ತದೆ. ಹಾಗೆ ಮಟ್ಟಿಗುಳ್ಳದ್ದು Dosa ಅಂತೇಳಿ ನಾವು ಮಾಡ್ತೇವೆ ಯಾವಾಗಲೂ. ಈ ಮಟ್ಟಿಗುಳ್ಳ ಅಲ್ಲದಿದ್ದರೆ ಇದೇ ಇದಕ್ಕೆ ಮಸಾಲೆಗೆ ಬಾಳೆಕಾಯಿಯನ್ನು ಕೂಡ ಹಾಗೆ ರೌಂಡು ಇದು ಮಾಡಿ ಹಾಕ್ಲಿಕ್ಕಾಗ್ತದೆ. ಹೀರೆಯನ್ನು ಕೂಡ ಅದರ ಇದನ್ನು ತೆಗೆದು ದಂಟದ ಇದನ್ನು ತೆಗೆದು ಅದನ್ನು ಕೂಡ ರೌಂಡು ಹಾಕಿ ಅದನ್ನು ಕೂಡ ಹೀಗೆ ಒಟ್ಟಿಗೆ ಇಡ್ಲಿಕ್ಕಾಗ್ತದೆ, ಆಯಿತಾ. ಇದೇ ಮಸಾಲೆಗೆ ನೀವು ಯಾವುದು ಪಲಾವ್ ಸೊಪ್ಪನ್ನು ಸಣ್ಣ ಕತ್ತರಿಸಿ ಹಾಕಿ ಮಾಡಿದರೆ ಆ ಸೊಪ್ಪಿನ Dosa ಕೂಡ ಆಗ್ತದೆ ಅದರಲ್ಲಿ, ಆಯಿತಾ.
ಅಂದರೆ ಅಲ್ಲಿ ಪಾಲಕ್ ಸೊಪ್ಪನ್ನು ಬೇಯಿಸುವುದು ಏನಾದರೂ ಉಂಟಾ?
ಏನಿಲ್ಲ ಏನಿಲ್ಲ,
ಏನಿಲ್ಲ. ಹಾಂ, ಹಾಗೆ.
ಹಾಗೆ.
ಹಸಿಯನ್ನೇ ಸಮ ಸಮ ಅದನ್ನು ಸಣ್ಣ ಮಾತ್ರ ಕಟ್ ಮಾಡಬೇಕು ಅದನ್ನು. ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಈವನ್ ಮೆಂತ್ಯ ಸೊಪ್ಪು ಕೂಡ ಹಾಗೆ ಸಮ ಅದನ್ನು ದಂಟು ಎಲ್ಲ ಯಾವುದು ಗಟ್ಟಿ ದಂಟು, ನಾರಿದ್ದ ದಂಟು ಇಲ್ಲದ ಹಾಗೆ ತೆಗೆದು ಅದನ್ನು ಕೂಡ ಹಾಗೆ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಕಟ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿದರೆ ಮೆಂತ್ಯ ಸೊಪ್ಪಿನ Dosa ಕೂಡ ಆಗ್ತದೆ. ಹಾಗೆ ಇದರಲ್ಲಿ ಮಾಡಲಿಕ್ಕಾಗ್ತದೆ ಮಸಾಲೆ ಹಾಕಿ ಮಾಡ್ಬೋದು.
ಹಾಂ, ಇದೆಲ್ಲ ವ್ಯಂಜನ, ಇದೆಲ್ಲ ಬೇಕಾದಂಥ ಪರಿಕರ ಮಸಾಲೆ ತಯಾರಿಕೆಗೆ.
ಪರಿಕರಗಳು ಮಸಾಲೆ ತಯಾರಿಕೆ.
ಈಗ ಇದನ್ನು ಹೇಗೆ ಎಲ್ಲ ಒಟ್ಟಿಗೆ ರುಬ್ಬುದ, ಅದರ ಕ್ರಮ ಹೇಗೆ?
ಒಟ್ಟಿಗೆ ರುಬ್ಬುದು.
ಒಟ್ಟಿಗೆ ರುಬ್ಬುದು.
ಅಕ್ಕಿ ನೆನೆಸಿದ್ದನ್ನು ತೆಗೆದುಕೊಂಡು ಮಿಕ್ಸಿಗೆ ಹಾಗೆ ಹಾಕೊಂಡು ಹೀಗೆ.
ಹಾಂ, ಓ, ಆಲ್ರೆಡಿ ಹಾಕಿದೆ.
ಹೌದು, ಒಮ್ಮೆ ಒಂದು ತರ್ತಿದ್ದು ತೆಗೆದಿದೆ ನೋಡಿ.
ಒಂದು ಸಲ ಆಗಿದೆ ರುಬ್ಬಿ.
ಇನ್ನು ಇದಕ್ಕೆ ಸೇರಿಸ್ಕೊಳ್ಬೇಕೆಲ್ಲ.
ಹಾಂ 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 ಹಾಂ
ಇದನ್ನೆಲ್ಲ ಸೇರಿಸಿಕೊಂಡು ರುಬ್ಬುವುದು ಚೆನ್ನಾಗಿ, ಸಣ್ಣ ರುಬ್ಬಬೇಕು, ನೈಸ್ ಆಗಬೇಕು ಅದು.
ಹಾಂ.
ನೈಸ್ ಆದಮೇಲೆ ತೆಗೆದಿಡುವುದು. ನಮಗೆ ದೋಸೆಗೆ ಹೊಯ್ಲಿಕ್ಕೆ ಎಷ್ಟು ಬೇಕಾಗ್ತದೆ ಅಷ್ಟು. ತುಂಬ ನೀರಾಗಲಿಕ್ಕೆ ಕೂಡುದು. ಅದು ಒಟ್ಟಿಗೆ ಹಾಕುದು.
ಬೆಲ್ಲ ಕೂಡ ಇದರ ಒಟ್ಟಿಗೆ ಹಾಕುದಾ? ಹಾಂ.
ಗುಳ್ಳವನ್ನು ಹೀಗೆ ಮುಳುಗಿಸಿ ತೆಗೆಯುವಾಗ ಅದು ಅದಕ್ಕೆ ಯಾವುದು ಬಂದ ಅದರಲ್ಲಿ ಇಡಬೇಕು, ಅದು ಹಿಡಿಬೇಕು, ಅದು ಕೆಳಗೆ ಜಾರಿ ಹೋಗ್ಲಿಕ್ಕೆ ಕೂಡುದು.
ಅವು ಬೆತ್ತಂಪುಡ
ಆಗ ಅದು ನಿಮಗೆ ತೋರಿಸ್ತೇನೆ ಮತ್ತೆ ನಾನು ಆಗ ಅದು ಮಾಡುವಾಗ. ಈಗ ಇದನ್ನು ಇಷ್ಟನ್ನು ರುಬ್ಬಿಕೊಳ್ಳುವ ನಾವು ಅಷ್ಟೇ.
ಇದಿಷ್ಟು ಅಕ್ಕಿ, ತೆಂಗಿನಕಾಯಿಯ ತುರಿ, ಈ ಎಲ್ಲ ಪದಾರ್ಥಗಳು
ಎಲ್ಲ ಪದಾರ್ಥವನ್ನು ಸೇರಿಸಿ ರುಬ್ಬಬೇಕು
ಒಟ್ಟಿಗೆ ರುಬ್ಬುದು.
ಕೇವಲ ಮಸಾಲೆಗೆ.
ಮಸಾಲೆಗೆ
ಅಕ್ಕಿಯನ್ನು ಕೂಡ ಸೇರಿಸಿ ಒಟ್ಟಿಗೆ ರುಬ್ಬುದು, ಅಲ್ಲಿಗೆ ಮಸಾಲೆ.
ಒಟ್ಟಿಗೆ ಮಸಾಲೆ. ಹೌದು, ಮಸಾಲೆ ಅದು ಅಕ್ಕಿ Dosa ಬಂದು ಇದು ಕೂಡ ಆಯಿತು, ಯಾವುದು ರುಬ್ಬಿದ ಹಿಟ್ಟು ಕೂಡ ಆಯಿತು, ಇದಕ್ಕೆ ಮಸಾಲೆ ಕೂಡ ಇದಾಯಿತು.
ಹಾಂ. ಹ್ಞೂ
ಎಲ್ಲ ಒಟ್ಟಿಗೆ ಒಂದೇ ಸರ್ತಿಯಲ್ಲೇ ಆಗ್ತದೆ ಅದು.
ಹ್ಞೂ. ಹಾಂ, ಹಾಗಾದರೆ ಮಸಾಲೆ ಮಾಡುವ ಹಾಗಾದರೆ.
ಅದು ನಿಮ್ಮ ಮಿಕ್ಸಿ ಎಷ್ಟು ದೊಡ್ಡ. ಹೌದು, ಮಸಾಲೆ ಮಾಡು ನೋಡಿ ಹೇಗೆ ಅಂತೇಳಿ.
ಹಾಂ, ಅರಶಿನ, ಈರುಳ್ಳಿ ಮತ್ತೆ ಹಾಕುದಾ?
ಒಟ್ಟು ಪಾಡು ಪತ್ತೊಡತ್ತ.
ಹ್ಞೂ
ಇಲ್ಲಾಂದರೆ ಇನ್ನೊಂದು ಸರ್ತಿ ರುಬ್ಬುವಾಗ ಅದಕ್ಕೆ ಹಾಕುದು. ನೋಡಿ, ನೀರು ಕೂಡ ಹಾಗೆ ಎಷ್ಟು ಬೇಕಾ ಅಷ್ಟೇ ಹಾಕ್ಕೊಳ್ಬೇಕಾಗ್ತದೆ. ಇದರಲ್ಲಿ ನೋಡಿ, ಇಲ್ಲಿ ಮಿಕ್ಸ್ನಲ್ಲಿ ಹೇಗೆ ಉಂಟು ಅಂತೇಳಿ.
ಹ್ಞೂ.
ಹಾಗೆ ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಬೋದು ಅಷ್ಟೇ. ಅದು ಒಮ್ಮೆ ರುಬ್ಬಿ ಆದಮೇಲೆ ಕೆಳಗೆ ಬರ್ತದೆ. ಆಗ ಉಳಿದ ಸಾಮಗ್ರಿಗಳನ್ನು ಉಳಿದದನ್ನು ಮತ್ತೊಮ್ಮೆ ಹಾಕ್ಕೊಳ್ಬೋದು. ಪುನಃ ರುಬ್ಲಿಕ್ಕೆ ಉಂಟು ಹೇಗಿದ್ದರು ಅದು. ಆಗ ನೈಸ್ ಎಲ್ಲ ಒಟ್ಟಿಗೆ ನೈಸ್ ಆಗ್ತದೆ. ಒಮ್ಮೆಲೆ ಹಾಕಲಿಕ್ಕಾಗದಿದ್ದರೆ ಹಾಗೆ ಎರಡನೇ ಸರ್ತಿ ಹಾಕಬೇಕು. ಸ್ವಲ್ಪ ಉಳಿದದನ್ನು ಎರಡನೇ ಸರ್ತಿ ಹಾಕಿದರೆ ಅದಕ್ಕೆ ಸೇರಿಸ್ಕೊಳ್ಳಿಕ್ಕೆ ಆಗ್ತದೆ. ಮತ್ತು ಅಕ್ಕಿ ಹೆಚ್ಚಿದ್ರೆ ಅದೇ ಪುನೊಮ್ಮೆ ಅಕ್ಕಿ ಮಾತ್ರವನ್ನು ಕೂಡ ರುಬ್ಬೋದು, ಏನು ತೊಂದರೆ ಇಲ್ಲ.
ಸೆಟ್ಟು.
ನೋಡಿ, ಈ ಥರ ಕೆಲವು ಹುಳು ಎಲ್ಲ ಇರ್ತದೆ, ಅದನ್ನು ನೋಡಿ ತೆಗಿಬೇಕು. ಹೀಗೆ ತುಂಡು ಮಾಡಿದ್ದನ್ನು ನೀರಿನಲ್ಲಿ ಮುಳುಗಿಸಿ ಇಡಬೇಕು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಸಾಕು. ಹೆಚ್ಚು ಹೊತ್ತು ಮುಳುಗಿಸಿದರೆ ಅದು ನೀರು ಎಳ್ಕೊಂಡು ಅದು ಅಲ್ಲಿಯೇ ಕೊಳಿಲಿಕ್ಕೆ ಶುರುವಾಗ್ತದೆ. ಹಾಗೆ ಆಗಬಾರ್ದು. ಅದರಿಂದಾಗಿ ಒಂದು 10 ನಿಮಿಷ ಅದಕ್ಕೆ ಈಗ ಹೆಚ್ಚುವಾಗಲೇ ಅದರ ನೀರಿನಲ್ಲೇ ಹಾಕಿಬಿಟ್ರೆ ಅದು ಒಳ್ಳೆಯದು. ನೋಡಿ, ಇನ್ನೊಂದು ನೋಡಿ, ಅದರಲ್ಲಿ ಸ್ವಲ್ಪ ಹುಳ ಉಂಟು, ಅದನ್ನು ನೋಡಿಕೊಂಡು ಎಷ್ಟು ಉಂಟು ಆ ಭಾಗವನ್ನು ತೆಗಿಬೇಕು. ನೋಡಿ, ಈಗ ಸರಿ ಆಯಿತು. ಹಾಗೆ
ನೋಡಿ, ರುಬ್ಬಿದ ಹಿಟ್ಟಿಗೆ ಹೀಗೆ ತುಂಡು ಮಾಡಿದಂಥ ಬದನೆಯನ್ನು ನೀರಿನಲ್ಲಿ ಹಾಕಿ ಅದನ್ನು ತೆಗಿಬೇಕು, ನೀರು ಬಸಿಬೇಕು. ನೋಡಿ ಹೀಗೆ ಇರ್ತದೆ ಅದು. ಅದನ್ನು ಈಗ ಇದಕ್ಕೆ ಮುಳುಗಿಸಿಕೊಂಡು ಇದಕ್ಕೆ ಒಂದೊಂದೇ ಈಗ ಇಡ್ತಾಳೆ ಅವಳು, ನನ್ನ ಮಗಳು ಇಡ್ತಾಳೆ ಅವಳು ಇಲ್ಲಿ ನೋಡಿ. ಅದಕ್ಕೆ ಹೇಗೆ ಇಡುವುದು ಅಂತೇಳಿ ತೋರಿಸ್ತಾಳೆ. ಅದನ್ನು ಸರಿ ಅದಕ್ಕೆ ಮುಳುಗಿಸಿಕೊಂಡು ತೆಗೆದುಕೊಂಡು ರಸ ಇದ್ದ ಹಾಗೆ ಅದನ್ನು ಹಾಗೆ Dosa ಇದಕ್ಕೆ ಅಂಟಿಗೆ ಎಲ್ಲವನ್ನು ಇಡ್ತಾ ಹೋಗಬೇಕು, ಸುತ್ತ ದೋಸೆಗೆ ಇಟ್ಟ ಹಾಗೆ. ಅದು ಒಂದಕ್ಕೊಂದು ಅಂಟಿ ಕೂತ್ಕೊಳ್ತದೆ, ಯಾಕೆಂದರೆ ಅಕ್ಕಿ ಹಿಟ್ಟು ಅದು ಯಾವಾಗಲೂ ಅಂಟು, ಆಯಿತಾ. ಅದು ಒಂದಕ್ಕೊಂದು ಅಂಟಿ ಅದೇ ದೋಸೆ ಹಾಗೆ ಆಗ್ತದೆ. ಮತ್ತೆ ತೆಗಿಲಿಕ್ಕೆ ಬರ್ತದೆ, ಇಡೀ ದೋಸೆಯನ್ನು ತೆಗಿಲಿಕ್ಕೆ ಬರ್ತದೆ ಮತ್ತೆ ಬೆಂದಾದ ಮೇಲೆ. ಹೀಗೆ ಜೊತೆ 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 ಮಾಡಿ ಒಂದೊಂದೇ ಒಂದೇ ತೆಗೆದುಕೊಂಡು ಇಟ್ಟರೆ ಆಯಿತು. ಅಲ್ಲಿ ಮುಳುಗಿದ ಇದನ್ನು ಕೂಡ ತೋರಿಸು, ಹೇಗೆ ಎಷ್ಟು ಮುಳುಗಬೇಕು, ಹೇಗೆ ತೆಗಿಬೇಕು ಅಂತ. ಅದೇ ಹಾಗೆ ಹಾಗೆ ಮಾಡೋದು.
ಒಂದು ತೋರಿಸಿ ರಮ್ಯಕ್ಕನವರೇ, ಹೀಗೆ ನನಗೆ ತೋರಿಸಿ, ನನಗೆ ಅಂದರೆ ಕ್ಯಾಮರಕ್ಕೆ.
ಅಲ್ಲಿ ಮಧ್ಯೆ ಮಧ್ಯೆ ಜಾಗ ಇದ್ದಕ್ಕೆ ಸ್ವಲ್ಪ ರುಬ್ಬಿದ ಹಿಟ್ಟನ್ನು ಹಾಕ್ಕೊಂಡ್ರೆ ಆಯ್ತು ಅಷ್ಟೇ. ಈಗ ನೋಡಿ, ಈಗ ಫುಲ್ ಆಯಿತು Dosa, ಫುಲ್ ಆದಾಗ ಆಯಿತು. ಮುಚ್ಚಳವನ್ನು ಮುಚ್ಚಬೇಕು, ಸರಿ ಕಾಯಬೇಕು ಅದು. ಹಾಗೆ
ರೆಡಿಯಾದ Dosa ನೋಡಿ ಹೀಗೆ ಕಾಣ್ತದೆ. ಒಳ್ಳೆ ಚಂದ Dosa, ಒಳ್ಳೆ ತಿನ್ನಲಿಕ್ಕೂ ರುಚಿ ಇರ್ತದೆ. ನೋಡಿ ಇಲ್ಲಿ ಒಂದಷ್ಟು ಮಾಡಿದ್ದಾರೆ, ವಿಡಿಯೋಗೋಸ್ಕರ ನಾವು ಮತ್ತೊಮ್ಮೆ ಮಾಡಿದ್ದು.
ಇಲ್ಲ ಕಾಯಲಿಲ್ಲ. ನೋಡಿ, ಇದನ್ನು ಹೀಗೆ ಒಂದೊಂದೇ ತುಂಡು ಮಾಡಿ ಕೂಡ ತಿನ್ನಲಿಕ್ಕಾಗ್ತದೆ. ಒಂದು ಇದು ಮಾಡಿಕೊಂಡು ಭಾಳ ಚೆನ್ನಾಗಿದೆ, ನೋಡಬೇಕು. ಭಾಳ ಫೈನ್ ಆಗಿದೆ. ಇವನು ಊಟ ಕೂಡ ಆಗ್ತದೆ. ಸ್ವಲ್ಪ ಖಾರ ಹೆಚ್ಚಾಗಿದ್ದರೆ ಊಟಕ್ಕೆ ನಂಜಿಕೊಂಡು ತಿನ್ನಲಿಕ್ಕೆ ಕೂಡ ಆಗ್ತದೆ. ಇಲ್ಲದ್ರೆ ಹೀಗೆ ತಿಂಡಿ ಒಟ್ಟಿಗೆ ಹದ ಮಾಡಿ ತಿಂದರೆ, ಖಾರ ಹಾಕಿದರೆ ಚೆನ್ನಾಗಿ ಅದನ್ನೇ ತಿಂಡಿ ತಿನ್ಬೋದು. 2-3 Dosa ಒಬ್ಬರು ಚೆನ್ನಾಗಿ ತಿನ್ಬೋದು, ಏನು ತೊಂದರೆ ಇಲ್ಲ. ಒಳ್ಳೆ ಬೇಯ್ತದೆ, ರುಚಿಯೂ ಇರ್ತದೆ. ಬೆಳಗಿನ ತಿಂಡಿಗೂ ಆಗ್ತದೆ, ರಾತ್ರಿ ತಿಂಡಿಗೂ ಆಗ್ತದೆ, ಯಾವಾಗಲೂ ಆಗ್ತದೆ.
ಈಗ ಆಯಿತು, ಸರಿ ಆಯಿತು, ಕಾಯಿತು. ಇನ್ನು ಅಡಿ ಮೇಲೆ ಹಾಕಬೇಕು, ಬುಡ ಮೇಲೆ ಮಾಡಿ ಅದನ್ನು ಪುನಃ ಈ ಕಡೆಯಿಂದ ಕೂಡ ಫ್ರೈ ಆಗಬೇಕು ಸ್ವಲ್ಪ.
ನೋಡಿ ಎಷ್ಟು ಚಂದ ಬರ್ತದೆ, ಒಳ್ಳೆ Dosa ಹಾಗೆ ಆಗಿದೆ. ಹಾಂ, ವೆರಿ ಗುಡ್.
ಇನ್ನು ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು 2 ಮಿನಿಟ್ 3 ಮಿನಿಟ್ ಇರಲಿ. ಇದೇ ಥರ ಈ ಹೋಳು ಹಾಕುವ ಬದಲು ನೀವು ಯಾವುದು ಬಾಳೆಕಾಯಿಯನ್ನು ಅದರ ನಾರು ತೆಗೆದು ಸಣ್ಣಗೆ ಇದೇ ಥರ ರೌಂಡ್ ರೌಂಡು ಹಾಕಿಕೊಂಡು ಇದು ಮಾಡಿದರೆ ಇದನ್ನು ಇದರ ಥರ ಮಿಕ್ಸ್ ಮಾಡಿ ಅದರಲ್ಲಿ ಮುಳುಗಿಸಿ ಇಟ್ಟುಕೊಂಡ್ರೆ ಆಯಿತು. ಅದು ಬಾಳೆಕಾಯಿದ್ದು Dosa ಆಗ್ತದೆ, ಆಯಿತಾ. ಮತ್ತು ಬೇರೆ ವಿಟಮಿನ್ ಸೊಪ್ಪು, ಮೆಂತ್ಯ ಸೊಪ್ಪು ಇದು ಅಂತಾದರೆ ಅದನ್ನು ಕಟ್ ಮಾಡಿ ಇದಕ್ಕೆ ಅದನ್ನು ಮಿಕ್ಸ್ ಮಾಡಿ Dosa ಹಾಕಿದರೆ ಆಯಿತು, ಅದು ಆಗ್ತದೆ. ಹಾಗೆ ಒಳ್ಳೆ ರುಚಿ ಆಗ್ತದೆ ಎಲ್ಲ. ಬೇಕಾದಾಗ ಬಾಯಿ ರುಚಿಗೆ ಭಾಳ ಒಳ್ಳೆಯದಾಗ್ತದೆ, ಮಾಡಿಕೊಂಡು ತಿನ್ಬೋದು. ನೋಡಿ ಆಯಿತು, ಫ್ರೈ ಆಯಿತು. ಎಸ್, ಆಯಿತು.